ಇವತ್ತು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊನ್ನೂರು ಗ್ರಾಮದ ಮಡ್ಡಿ ಪ್ಲಾಟಿನಲ್ಲಿ ಒಂದು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಕಾರಣ ಏನಪ್ಪ ಅಂದ್ರೆ, ಇದು ಹಲವು ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದೀವಿ ನಾವು. ಇಲ್ಲಿರ್ತಕ್ಕಂಥ ಬಡ ಜನರಿಗೆ, ನಿರಾಶ್ರಿತ ಕುಟುಂಬಗಳಿಗೆ ಹಕ್ಕುಪತ್ರ ನೀಡಬೇಕಂತೇಳಿ ಸುಮಾರು ಐದು ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದೀವಿ. ಅಧಿಕಾರಿಗಳು ನಮ್ಗೆ ಚಾಕ್ಲೇಟ್ ಕೊಟ್ಕೋತನ ಬಂದಿದ್ದಾರೆ. ಇವತ್ತು ಇವತ್ತು ನಾವು ಒಂದು ಗಟ್ಟಿ ನಿರ್ಧಾರ ಮಾಡಿಕೊಂಡು ಎಲ್ಲ ಈ ಮಡ್ಡಿ ಪ್ಲಾಟ್ನಲ್ಲಿ ವಾಸಿಸ್ತಕ್ಕಂಥ ತಾಯಂದಿರು ಹಾಗೂ ಹಿರಿಯರು ಎಲ್ಲರೂ ಕೂಡಿಕೊಂಡು ಇವತ್ತು ಅನಿರ್ದಿಷ್ಟವಾದ ಧರಣಿ ಸತ್ಯಾಗ್ರಹ ಮಡ್ಡಿ ಪ್ಲಾಟ್ನಲ್ಲೇ ಯಾಕೆ ಕೂತೀವಪ್ಪ ಅಂದ್ರೆ, ನಾವು ಈಗಾಗಲೇ ತಾಲೂಕಾ ಆಫೀಸ್ ಮುಂದೆ ಮಾಡೀವಿ, ತಾಲೂಕಾ ಆಡಳಿತ ಮುಂದೆ ಮಾಡೀವಿ, ಜಿಲ್ಲಾ ಪಂಚಾಯತಿ ಹಾಗೂ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹಲವಾರು ಬಾರಿ ಹೋರಾಟ ಮಾಡ್ಕೊತ ಬಂದೀವಿ ನಾವು ಇವತ್ತು. ಆದರೂ ಯಾವುದೇ ರೀತಿ ಕ್ರಮ ಕೈಗೊಂಡಿರುವುದಿಲ್ಲ. ಕಾರಣ ಏನಪ್ಪ ಅಂದ್ರೆ, ಎಲ್ಲಿ ಮಾಡಿದರೆ ನಮ್ಮ ಮೇಲೆ ಬಂದಿತ್ತು ಅನ್ನುವಂಥದ್ದು ಈ ರೀತಿ ವರ್ತನೆ ಮಾಡಕತ್ತಾರೆ ಇವತ್ತು ಸರ್ಕಾರದವರಾಗಲಿ ಅಧಿಕಾರಿಗಳು. ಇವತ್ತು ಉದಾಹರಣೆ ಹೇಳಬೇಕಪ್ಪ ಅಂದ್ರೆ, ಬ ಕರ್ನಾಟಕ ರಾಜ್ಯದೊಳಗೆ ಬೆಂಗಳೂರು ಪಕ್ಕದಲ್ಲಿರ್ತಕ್ಕಂಥ KogiluLayout ಅನ್ನುವಂಥ ಪ್ರದೇಶದೊಳಗೆ ಸುಮಾರು ಒಂದು ನೂರ ಎಂಬತ್ತು ಮನೆಗಳನ್ನು ನೆಲಸಮ ಮಾಡಿದ್ರೆ ಅವತ್ತು ಈಗ ಇದೇ ವಾರದೊಳಗೆ. ಅದು ರಾಜಕೀಯ ಗಾಳಿ ತಿರುವು ಪಡ್ಕೊಂಡ ನಂತರನ ಏನು ಮಾಡಿದ್ರಪ್ಪ ಅಂದ್ರೆ, ಅದೇ ಸರ್ಕಾರದವರು, ಸಚಿವರು, ಮುಖ್ಯಮಂತ್ರಿಗಳು ಎಲ್ಲರೂ ಆ ಭಾಗಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಜನವಸತಿಯನ್ನು ಪರಿಶೀಲನೆ ಮಾಡ್ದನ ಕೇವಲ ಚುನಾವಣೆಗಾಗಿ ಅಲ್ಲಿ ಕರ್ನಾಟಕದವ್ರು ಯಾರೂ ಇಲ್ಲ, ಪಕ್ಕದ ಜಿಲ್ಲೆಯವರಾಗಲಿ ಯಾರೂ ಇಲ್ಲ, ಹೊರ ರಾಜ್ಯದವರು, ಹೊರದೇಶದವರು, ಬಾಂಗ್ಲಾದಿಂದ ಬಂದಂಥವರು ಇದ್ದಾರೆ ಹಾಗೂ ಕೇರಳ, ತಮಿಳುನಾಡು, ಆಂಧ್ರದಿಂದ ಬಂದಂಥ ನಿರಾಶ್ರಿತ ಪಶ್ಚಿಮ ಬಂಗಾಳ, ಈ ಬೇರೆ ರಾಜ್ಯದಿಂದ ಬಂದಂಥ ಜನವಸತಿಯಲ್ಲಿ ಅಕ್ರಮವಾಗಿ ನೆಲೆ ವಾಸ ಮಾಡಕತ್ತೀರಲ್ಲಿ. ಕೇವಲ ಐದಾರು ವರ್ಷಗಳಿಂದ ನಂತರದೊಳಗೆ ಅಲ್ಲಿರ್ತಕ್ಕಂಥ ಜೋಪಡಿ, ಗುಡಿಸಲ ಮನೆ ಕಟ್ಟಿಕೊಂಡು ವಾಸ ಮಾಡಿರ್ತಕ್ಕಂಥ KogiluLayout ನಿವಾಸಿಗಳಿಗೆ ಸರ್ಕಾರ ಏನು ಮಾಡಿತಪ್ಪ ಅಂದ್ರೆ, ಏಕಾಏಕಿನ ಒಂದು ನಿರ್ಧಾರ ತಗೊಂಡ್ರು. ಇಲ್ಲಿರ್ತಕ್ಕಂಥ ಎಲ್ಲ ಜನರಿಗೇನು ನಾವು ಹಕ್ ಶಾಶ್ವತ ಹಕ್ಕು ಪತ್ರ ಕೊಡ್ತೀವಿ. ಬದ್ ಅದರ ಅಷ್ಟೇ ಅಲ್ಲ, ಸರ್ಕಾರದ ವಿವಿಧ ಇಲಾಖೆ ಅನುದಾನಗಳನ್ನು ತೆಗೆದುಕೊಂಡ ನಮಗೆ ಬರ್ತಾಗ ಬರ್ತಕ್ಕಂಥ ಅನುದಾನನೂ ತೆಗೆದು ಅಲ್ಲೇ ಏನು ಮಾಡ್ಯಾರಪ್ಪ ಅಂದ್ರೆ, ಎಸ್ ಸಿ ಎಸ್ ಟಿ ಜನರಿಗೆ ಎಂಟು ಲಕ್ಷ, ಒ ಬಿ ಜನರ ಜನರಲ್ದವ್ರಿಗೆ ಐದು ಲಕ್ಷ ಮನೆ ಕಟ್ಟಿ ಕೊಡ್ತೀವಿ ಅಷ್ಟು ಅನುದಾನದೊಳಗತ್ತೇಳಿ ಅಧಿಕೃತವಾಗಿ ಘೋಷಣೆ ಮಾಡಿದ್ರು.
ಆದ್ರೆ ನಾವು ಐದಾರು ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದೀವಿ. ಮೂವತ್ತು ವರ್ಷಗಳಿಂದ ಇಲ್ಲೇ ವಾಸ ಮಾಡಿರ್ತಕ್ಕಂಥ ಜನ ನಮ್ಮೂರಿನವರೇ, ಬೇರೆ ಊರಿನವ್ರೂ ಅಲ್ಲ, ನಮ್ಮೂರಿನವರೇ, ಕರ್ನಾಟಕದಾಗ ಕರ್ನಾಟಕ ರಾಜ್ಯದವ್ರನ್ನ ಇದ್ರೂ ಕೂಡ ಇಲ್ಲಿ ಯಾಕೆ ಕೊಡಾಕತ್ತಿಲ್ಲ ಅನ್ನೋದು ಒಂದು ಪ್ರಶ್ನೆ ಇವತ್ತು ನಮಗೆ ಕಾಡಾಕತ್ತೈತಿ. ಯಾಕಂದ್ರೆ ನಾವು ಕರ್ನಾಟಕದವ್ರು ಹೌದಾ ಅಲ್ವೋ, ಏನು ಬಾಗಲಕೋಟೆ ಜಿಲ್ಲಾದವರು ಹೌದಾ ಅಲ್ವೋ, ಏನು ಕೊನ್ನೂರವರು ಹೌದಾ ಅಲ್ವೋ ಅನ್ನೋದು ಇವತ್ತು ಸಾಮಾನ್ಯ ಪ್ರಶ್ನೆ ಆಗಿಬಿಟ್ಟೈತಿ ಇವತ್ತು. ಅದಕ್ಕಾಗಿ ಇವತ್ತು ನಾವು ಧರಣಿ ಸತ್ಯಾಗ್ರಹ ಅನಿವಾರ್ಯ ಕೊಂಡಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಅದಕ್ಕೆ ನಾವು ರಾಜ್ಯ ಸರ್ಕಾರಕ್ಕಾಗಲಿ ಜಿಲ್ಲಾಡಳಿತಕ್ಕಾಗಲಿ ಎಚ್ಚರಿಕೆ ಸಂದೇಶ ಕೊಡಾಕತ್ತೀವಪ್ಪ ಅಂದ್ರೆ, ಮುಂಬರುವ ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನು ಏನು ಈ ಸಾಲು ಸಾಲು ಚುನಾವಣೆಗಳು ಬರಾಕತ್ತಾವು, ಈ ಎಲ್ಲ ಚುನಾವಣೆಗಳನ್ನು ನಾವು ಬಹಿಷ್ಕಾರ ಹಾಕ್ತೀವಿ. ಸಾಮೂಹಿಕವಾಗಿ ಬಹಿಷ್ಕಾರ ಹಾಕಿ ಈ ಧರಣಿ ಸತ್ಯಾಗ್ರಹನ ಮುಂದುವರ್ಸ್ಕೊಂಡು ಹೋಗುವಂಥ ತೀರ್ಮಾನ ಕೈಗೊಂಡಿದ್ದೀವಿ ನಾವು. ಅದಕ್ಕಾಗಿ ಜಿಲ್ಲಾಡಳಿತ ನಮಗೆ ಯಾವತ್ತು ಶಾಶ್ವತ ಹಕ್ಕುಪತ್ರ ನೀಡ್ತಾ ಇದ್ದು ಅಲ್ಲಿವರೆಗೆ ಈ ಹೋರಾಟ ಮುಂದುವರಿತೈತಿ. ಏನಾದರೂ ನೀವು ಕೊಡದೇ ಇದ್ರೆ ಮುಂಬರ್ತಕ್ಕಂಥ ಸಾಮೂಹಿಕ ಸಾರ್ ಸಾರ್ವತ್ರಿಕ ಚುನಾವಣೆಗಳನ್ನು ಎಲ್ಲರೂ ಸಾಮೂಹಿಕವಾಗಿ ನಾವು ಬಹಿಷ್ಕಾರ ಹಾಕ್ತೀವಿ. ಯಾವುದೇ ಒಂದು ಮತದಾನ ಮಾಡಂಗಿಲ್ಲ ನಾವು ಇಲ್ಲಿ. ಇವತ್ತು ನೀವು ಇಲ್ಲಿರ್ತಕ್ಕಂಥ ವಾಸ ಮಾಡಿರ್ತಕ್ಕಂಥ ಜನ ಬೇರೆ ತಾಲೂಕಿಗೆ ಹೋಗಿ ಇಲ್ಲ ಜಿಲ್ಲಾಡಳಿತ ಮುಂದೆ ಹೋಗಿ ಅನಿರ್ದಿಷ್ಟ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಕುಂಡ್ರುವಂಥ ಪರಿಸ್ಥಿತಿ ಇವರಲ್ಲಿ ಇಲ್ಲ. ಯಾಕಂದ್ರೆ ಇವತ್ತು ದುಡಿಮೆಗೆ ಹೋಗಲಿಲ್ಲ ಅಂದ್ರೆ ಮರುದಿನ ಅವರು ಉಪವಾಸ ಕುಂಡ್ರುವಂಥ ಪರಿಸ್ಥಿತಿ ಐತಿ. ಇವತ್ತು ಹೋರಾಟ ಮಾಡಾಕತ್ತೀವಿ ಅಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗಿ ಹತ್ತು ಗಂಟೆಗೆ ಬಂದು ಇಲ್ಲಿ ಹೋರಾಟ ಕೂತಾರ ಕೆಲ್ಸಕ್ಕೆ ಹೋಗಿ. ಅಂಥ ಪರಿಸ್ಥಿತಿ ಒಳಗೆ, ಅಂಥ ಬಡತನ ಪರಿಸ್ಥಿತಿ ಒಳಗೂ ನಾವು ಅನಿವಾರ್ಯವಾಗಿ ಹೋರಾಟ ಮಾಡಬೇಕಾಗೈತಿ ಇವತ್ತು. ಯಾಕೆ ಸರ್ಕಾರ ಇವತ್ತು ಕಣ್ಣು ಮುಚ್ಚಿಕೊಳ್ಕೊಂಡು ಕಣ್ಣು ಮುಚ್ಚಿಕೊಡ್ತತಿ. ಅಧಿಕಾರಿಗಳು ಇವತ್ತ ಏನು ನಾವು ಮಾಡಿದ್ರೆ ನಮ್ಮ ಮೇಲೆ ಏನಾರ ಅಪವಾದ ಬಂದಿತ್ತು, ನಮಗೆ ಯಾಕೆ ಬೇಕು ಇವ್ರಿಗೆ ಮಾಡಿಕೊಡೋದು, ನಮಗೇನು ಅಷ್ಟು ಕೊಳೆಮೆ ಐತಿ, ನಮ್ಗೆ ತಿಂಗಳ ತಿಂಗಳ ಪಗಾರ ಕೊಡ್ತೈತಿ ಅನ್ನುವಂಥದ್ದು ಮೇಲಾಧಿಕಾರಿಗಳು ಇವತ್ತು ಅಗದಿ ಆರಾಮ್ ಕೂತ್ಬಿಟ್ಟಾರ ಇವತ್ತು. ಅದಕ್ಕೆ ಈ ಭಾಗದ ಶಾಸಕರು ಗಟ್ಟಿ ನಿರ್ಧಾರ ತಗೋಬೇಕಾಗೈತಿ ಇವತ್ತು. ಶಾಸಕರಿಗೆ ನಾವು ವಿನಂತಿ ಮಾಡ್ಕೋತೀವಿ ಇಷ್ಟ, ನೀವೇನಾದರೂ ಸರ್ಕಾರದ ವಿರುದ್ಧ ದನಿ ಎತ್ತಿ ನಮಗೆ ಪರಿಶೀಲನೆ ಮಾಡಿ ನಮಗೆ ಎಲ್ಲರಿಗೂ ಹಕ್ಕುಪತ್ರ ಕೊಡ್ರಿ, ಹಂಗೆ ಕೊಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಎಷ್ಟು ಬಡ್ರದಾರೆ ಅಷ್ಟು ಅಷ್ಟ್ರಿಗೆ ಕೊಡ್ಬೇಕು. ನೀವು ಏನಾದರೂ ನಾವು ಯಾರು ಮಾಡ್ರಿ ಯಾರಿಗೆ ಆದಿತ್ತು ಅನ್ನುವಂಥದ್ದು ನಿಷ್ಕಾಳಜಿ ಮಾಡೋದು ಬೇಡ. ದಯವಿಟ್ಟು ಹೇಳ್ತೀವಿ ನಾವು ಕೈ ಮುಗಿದು ಎಲ್ಲರಿಗೂ ಇಲ್ಲಿರ್ತಕ್ಕಂಥ ಎಲ್ಲ ಬಡ ಜನರಿಗೂ ಹಕ್ಕುಪತ್ರ ಕೊಡಬೇಕು. ಅಲ್ಲಿವರೆಗೆ ಈ ಹೋರಾಟ ನಿರಂತರವಾಗಿ ಮುಂದುವರಿತೈತಿ ಅಂತೇಳಿ ಈ ಮೂಲಕ ನಾವು ವಿನಂತಿ ಮಾಡ್ಕೋತೀವಿ.